ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಬಸಮ್ಮ ಆಲದಕಟ್ಟಿ ಅಂತ. ನಾನು ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಶ್ವವಿದ್ಯಾಲಯ ಇಲ್ಲಿ ಸಹಾಯಕ ಪ್ರಾಧ್ಯಾಪಕಿಯಾಗಿ ಇರುವಕ್ಕಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತು ನಾನು ತಮ್ಮೆಲ್ಲರ ಜೊತೆ BEE star label ಹೊಂದಿರುವ ಹೆಚ್ಚು ವಿದ್ಯುತ್ ದಕ್ಷತೆಯುಳ್ಳ ಕೃಷಿ ಪಂಪ್ಸೆಟ್ಗಳ ಬಗ್ಗೆ, ಅವುಗಳನ್ನು ನಾವು ಕೃಷಿಯಲ್ಲಿ ಬಳಸೋದ್ರಿಂದ ಆಗುವ ಒಂದು ಲಾಭಗಳ ಬಗ್ಗೆ ನಾನು ಇವತ್ತು ನಿಮ್ಮೆಲ್ಲರ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ನಮಗೆ BEE ಅಂದರೆ ಗೊತ್ತಿಲ್ಲ, ಅಂದರೆ ಇದು ಬ್ಯೂರೋ ಆಫ್ ಎನರ್ಜಿ ಎಫಿಷಿಯನ್ಸಿ. ನಾವು ಜನರಲ್ಲಿ ನಮ್ಮ ಮನೆಗಳಿಗೆ ಬೇಕಾಗುವಂತಹ ರೆಫ್ರಿಜರೇಟರ್ಗಳು, ಫ್ಯಾನ್ಗಳು, ಗೀಸರ್ಗಳು, ಯಾವುದೇ ಒಂದು ಎಲೆಕ್ಟ್ರಿಕ್ ಲೈಟ್ಗಳನ್ನು ನಾವು ತೆಗೆದುಕೊಳ್ಳಿಕ್ಕೆ ನಾವು ಅಂಗಡಿಗೆ ಹೋದಾಗ ಫಸ್ಟ್ ನೋಡೋದು ಸ್ಟಾರ್ ರೇಟಿಂಗ್. ಸ್ಟಾರ್ ರೇಟಿಂಗ್ ಹೆಚ್ಚಿತ್ತು ಅಂತಂದರೆ ಅಂತಹ ಒಂದು ಸಾಧನಗಳನ್ನು ನಾವು ಈಸಿಯಾಗಿ ತಗೊಂಡ್ಬಿಡ್ತೀವಿ. ಆ ಸಾಧನದ ಪ್ರಾಮುಖ್ಯತೆ, ಆ ಸ್ಟಾರ್ ರೇಟಿಂಗ್ನ ಪ್ರಾಮುಖ್ಯತೆ ಏನು ಅಂತಂದರೆ, BEE ಅವರು ಸ್ಟಾರ್ ರೇಟಿಂಗನ್ನು ಕೊಡೋದು ಕಡಿಮೆ ವಿದ್ಯುತ್ ಶಕ್ತಿಯನ್ನು ಉಪಯೋಗಿಸಿಕೊಂಡು ಹೆಚ್ಚು ಕೆಲಸವನ್ನು ನಿರ್ವಹಿಸುವಂಥ ಉಪಕರಣಗಳಿಗೆ BEE star ರೇಟಿಂಗನ್ನು ಕೊಡ್ತಾರೆ. ಇದು ಹಲವಾರು ಉಪಕರಣಗಳಿಗೆ BEE ಅವರು ಸ್ಟಾರ್ ರೇಟಿಂಗ್ ಅನ್ನು ಕೊಡ್ತಾ ಇದ್ದಾರೆ. ಅದರಲ್ಲೂ ನಾವು ಆಕ್ಚುಲಿ ಎನರ್ಜಿಯನ್ನು ಜಾಸ್ತಿ ಯೂಸ್ ಮಾಡ್ಕೊಳ್ತಾ ಇರೋದು ಕೃಷಿಯಲ್ಲಿ ಯೂಸ್ ಮಾಡ್ತಾ ಇರೋ ಪಂಪ್ಸೆಟ್ಗಳ ಮೇಲೆ. ಆದರೆ ರೈತರು ನಾವೇನ್ ಮಾಡ್ತಾ ಇದ್ದೀವಿ, ಈ ಸ್ಟಾರ್ ರೇಟಿಂಗ್ ಬಗ್ಗೆ ಜಾಸ್ತಿ ಗಮನವನ್ನ ಹರಿಸ್ತಾ ಇದ್ದೀವಿ. ನಾವು ನಮ್ಮ ಮನೆಯಲ್ಲಿರುವ ರೆಫ್ರಿಜರೇಟರ್, ಫ್ಯಾನ್, ಗೀಸರ್ಸ್ ಎಲ್ಲದನ್ನು ತಗೊಳಕ್ ಹೋದಾಗ ನಾವು ಸ್ಟಾರ್ ರೇಟಿಂಗ್ ಅನ್ನು ನೋಡ್ತೀವಿ. ಬಟ್ ನಾವು ಜಾಸ್ತಿ ಎನರ್ಜಿಯನ್ನು ಖರ್ಚು ಮಾಡ್ತಾ ಇರೋದು ಕೃಷಿಯಲ್ಲಿ. ಆದರೆ ಕೃಷಿಯ ಪಂಪ್ಸೆಟ್ಗಳನ್ನು ನಾವು ತೆಗೆದುಕೊಳ್ಳಕ್ಕೆ ಹೋದಾಗ ನಾವೇನ್ ಮಾಡ್ತೀವಿ, ಸ್ಟಾರ್ ರೇಟಿಂಗ್ ಬಗ್ಗೆ ನಾವು ಗಮನವನ್ನ ಹರಿಸೋದಿಲ್ಲ. ಯಾವತ್ತು ರೈತರು ನಾವು ಪಂಪ್ಸೆಟ್ಗಳನ್ನು ತೆಗೆದುಕೊಳ್ಳಿಕ್ಕೆ ಹೋದಾಗ ಅದರಲ್ಲಿರುವ ಸ್ಟಾರ್ ರೇಟಿಂಗ್ ಅನ್ನು ನಾವು ನೋಡಬೇಕಾಗುತ್ತೆ. ಆಕ್ಚುಲಿ BEE ಅವರು 1 ರಿಂದ 5 ಸ್ಟಾರ್ ರೇಟಿಂಗ್, ಒಂದು minimum star rating, highest rating ಅಂದ್ರೆ 5 ಸ್ಟಾರ್ ರೇಟಿಂಗ್ ಅನ್ನ ಕೊಡ್ತಾರೆ. ಹೆಚ್ಚು ಸ್ಟಾರ್ ರೇಟಿಂಗ್ ಇರುವ ಪಂಪ್ಸೆಟ್ಗಳನ್ನು ನಾವು ಕೃಷಿಯಲ್ಲಿ ಬಳಸಿದ್ರೆ ನಾವು ಎನರ್ಜಿಯನ್ನ ಒಂದು ಏನು ಯೂಸ್ ಮಾಡ್ತಾ ಇದ್ದೀವಿ, ಕೃಷಿಯಲ್ಲಿ ವಿದ್ಯುತ್ ಶಕ್ತಿಯನ್ನ ಏನು ಯೂಸ್ ಮಾಡ್ತಾ ಇದ್ದೀವಿ, ಅದನ್ನ 30 ರಿಂದ 40% ನಾವು ಕಡಿಮೆ ಮಾಡಬಹುದಾಗಿದೆ. ಈ ಒಂದು ಇಂಧನ ದಕ್ಷತೆಯುಳ್ಳ ಪಂಪ್ಸೆಟ್ಗಳನ್ನು ನಾವು ಕೃಷಿಯಲ್ಲಿ ಬಳಸೋದ್ರಿಂದ ಇವು ಅಧಿಕ ಕಾರ್ಯಕ್ಷಮತೆ, ಅಂದ್ರೆ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತವೆ. ಮತ್ತೆ ಹೆಚ್ಚಿನ ಸುರಕ್ಷತೆ, ಬೇರೆ ಪಂಪ್ಸೆಟ್ಗಳಿಗೆ ನಾವು ಕಂಪೇರ್ ಮಾಡಿದ್ರೆ ಹೆಚ್ಚು ಸುರಕ್ಷಿತವಾಗಿ ಈ ಪಂಪ್ಸೆಟ್ಗಳನ್ನು ನಾವು ಬಳಸಬಹುದಾಗಿದೆ. ಮತ್ತೆ ಬೇರೆ ಪಂಪ್ಸೆಟ್ಗಳಿಗೆ ಅಂದ್ರೆ BEE star level ಅಥವಾ ಸ್ಟಾರ್ ರೇಟಿಂಗ್ ಇಲ್ಲದೆ ಇರೋ ಪಂಪ್ಸೆಟ್ಗಳಿಗೆ ಹೋಲಿಸಿದ್ರೆ ಇವು ದೀರ್ಘಕಾಲ ಬಾಳಿಕೆ ಬರುತ್ತವೆ. ಮತ್ತೆ ಅಧಿಕ ಕಾರ್ಯನಿರ್ವಹಣೆಯನ್ನು ಕೂಡ ಈ ಒಂದು ಪಂಪ್ಸೆಟ್ಗಳು ಮಾಡುತ್ತವೆ ಅಂತ ಹೇಳ್ಬೋದು. ಮತ್ತೆ ಈ ಪಂಪ್ಸೆಟ್ಗಳಿಂದ ಕಡಿಮೆ ವಿದ್ಯುತ್ ಬಳಕೆಯನ್ನ ಮಾಡ್ಕೊಂಡ್ಬಿಟ್ಟು ನಾವು ಹೆಚ್ಚಿನ ಕೆಲಸವನ್ನು ನಾವು ನಿರ್ವಹಣೆ ಮಾಡ್ಬೋದು. ಮತ್ತೆ ವಿದ್ಯುತ್ ವೆಚ್ಚನೂ ಕೂಡ ಆ ಒಂದು BEE non star rated ಪಂಪ್ಸೆಟ್ಗಳಿಗೆ compare ಮಾಡಿದ್ರೆ ವಿದ್ಯುತ್ ವೆಚ್ಚನೂ ಕೂಡ ಕಡಿಮೆ ಬರುತ್ತೆ. ಮತ್ತೆ ಕಡಿಮೆ ನಿರ್ವಹಣಾ ಮೇಂಟೆನೆನ್ಸ್ ಚಾರ್ಜಸ್ ಅಂತ ಏನ್ ಕರಿತೀವಿ, ಆ ಕಡಿಮೆ ನಿರ್ವಹಣಾ ವೆಚ್ಚವನ್ನು ಕೂಡ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಮತ್ತೆ ಕಡಿಮೆ ಪರಿವರ್ತಕ ಅಂದ್ರೆ ವೈಫಲ್ಯ, ಇವು ಅಂದ್ರೆ ಆ ಪಂಪ್ಸೆಟ್ಗಳಿಗೆ ಕಂಪೇರ್ ಮಾಡಿದ್ರೆ ಈ ವೈಫಲ್ಯ ಅಂದ್ರೆ ವಿಫಲವಾಗುವ ಚಾನ್ಸಸ್, ಪಂಪ್ಸೆಟ್ಗಳು ವಿಫಲವಾಗುವ ಚಾನ್ಸಸ್ ಕೂಡ ಕಡಿಮೆ. ಸೊ ಈ ಒಂದು ಇದ್ರ ಮೂಲಕ ನಾನು ಏನು ಹೇಳಲಿಕ್ಕೆ ಬಯಸ್ತೀನಿ ಅಂತಂದ್ರೆ, ಎಲ್ಲ ರೈತರು BEE star rating ಇರುವ ಪಂಪ್ಸೆಟ್ಗಳನ್ನು ಬಳಸಿ. ಈ ಪಂಪ್ಸೆಟ್ಗಳನ್ನು ಬಳಸೋದ್ರಿಂದ ನಮಗೆ ಇವತ್ತು ತುಂಬಾ ಇಂಪಾರ್ಟೆಂಟ್ ರಿಸೋರ್ಸಸ್ ಯಾವುದು ಅಂತಂದ್ರೆ ನೀರು, ಮಣ್ಣು ಮತ್ತು ಎನರ್ಜಿ. ಇಲ್ಲಿ ನಾವು ತುಂಬಾ ಕ್ರೈಸಿಸ್ ಆಗ್ತಾ ಇದೆ, ಈ ಒಂದು ಮಾಡ್ಬೋದು ಅಂತ ಹೇಳ್ತಾ ಈ ಒಂದು BEE star pump ಸೆಟ್ಗಳನ್ನು ಬಳಸಿ ಅಂತ ಹೇಳ್ತಾ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಕೊಳವೆ ಬಾವಿಗಳ ಪುನರ್ಭರ್ತಿ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ಕೆಲವೊಂದು ವಿಚಾರಗಳನ್ನ ಹಂಚ್ಕೊಳ್ತಾ ಇದ್ದೀನಿ. ನಮಗೆಲ್ಲ ಗೊತ್ತು, ಭೂಮಿಯ ಮೇಲೆ ಬಿದ್ದ ಮಳೆಯ ನೀರು ಕಲ್ಲು ಮತ್ತು ಮಣ್ಣಿನ ಪದರಗಳ ಮೂಲಕ ಕೊರೆದು ಹೋಗಿ ಭೂಮಿಯ ತಳಭಾಗದಲ್ಲಿ ಸಂಗ್ರಹಿಸಲ್ಪಡ್ತತಿ. ಇಂತಹ ನೀರನ್ನ ನಾವು ಅಂತರ್ಜಲ ಅಂತ ಕರಿತೀವಿ. ಕಲ್ಲುಗಳ ಮಧ್ಯೆ ಸಂಗ್ರಹಿಸಲ್ಪಟ್ಟ ನೀರಿನ ಮೂಲಗಳನ್ನ ಅಕ್ವಿಫರ್ಗಳು ಅಂತ ಕರಿತೀವಿ. ಕಲ್ಲಿನ ಪದರದ ಆಳ ಸ್ಥಳದಿಂದ ಸ್ಥಳಕ್ಕೆ ಬದಲಾಗ್ತಾ ಇರ್ತತಿ. ಒಂದು ವೇಳೆ ನೈಸರ್ಗಿಕವಾಗಿ ಮಳೆಯ ನೀರು ಆಳಕ್ಕೆ ಕೊರೆದು ಹೋದ್ರೆ ಅಕ್ವಿಫರ್ಗಳು ಪುನರ್ಭರ್ತಿ ಆಗ್ತವೆ. ಅಂದ್ರೆ ಭೂಮಿಯ ಮೇಲ್ಗಡೆ ಹೇಗೆ ದೊಡ್ಡ ದೊಡ್ಡ ಡ್ಯಾಮ್ಗಳಿದಾವೋ ಹಾಗೆ ನಮಗೆ ಬೋರ್ವೆಲ್ಗಳು ಬೀಳ್ಬೇಕು ಅಂತಂದ್ರೆ ಅಕ್ವಿಫರ್ಗಳು ತುಂಬಾ ಮುಖ್ಯ ಆಗ್ತದೆ. ಇಲ್ಲವಾದಲ್ಲಿ ಕೊಳವೆ ಬಾವಿಗಳು ಒಣಗಿ ಹೋಗ್ತವೆ. ಅದರಿಂದ ನಾವು ಕೃತಕ ಅಂತರ್ಜಲ ಪುನರ್ಭರ್ತಿಯ ಕ್ರಮಗಳನ್ನ ಕೈಗೊಳ್ಳಬೇಕಾಗುತ್ತೆ. ಕೆಲವೊಂದು ಬಾರಿ ಕೊಳವೆ ಬಾವಿಗಳಲ್ಲಿ ಬರುವ ನೀರು ಅತಿ ಹೆಚ್ಚಿನ ಲವಣಾಂಶಗಳನ್ನ ಹೊಂದಿರುತ್ತೆ. ಅಂತಹ ನೀರು ಕುಡಿಯಲು ಮತ್ತು ಕೃಷಿಗೆ ಯೋಗ್ಯವಲ್ಲ. ಮಳೆಯ ನೀರಿನಿಂದ ಕೃತಕ ಅಂತರ್ಜಲ ಪುನರ್ಭರ್ತಿ ಮಾಡುವುದರಿಂದ ನೀರಿನ ಮಟ್ಟ ಹೆಚ್ಚುವುದಲ್ಲದೆ ನೀರಿನ ಗುಣಮಟ್ಟವನ್ನು ಕೂಡ ನಾವು ಸುಧಾರಿಸಬಹುದು. ವೇಗವಾಗಿ ಹೆಚ್ಚುತ್ತಿರುವ ಕೊಳವೆ ಬಾವಿಗಳ ಸಂಖ್ಯೆ ಮತ್ತು ಕುಸಿಯುತ್ತಿರುವ ಅಂತರ್ಜಲದ ಮಟ್ಟ ಅಂತರ್ಜಲದ ಪರಿಸ್ಥಿತಿಯ ಬಗ್ಗೆ ನೀಡಬೇಕಾದ ತುರ್ತು ಗಮನ ಮತ್ತು ನೀರಾವರಿ ಮತ್ತು ಬೆಳೆ ವಿಧಾನಗಳಲ್ಲಿ ಮಾಡಬೇಕಾದ ಬದಲಾವಣೆಗಳ ಪ್ರಾಮುಖ್ಯತೆಯನ್ನ ತಿಳಿಸುತ್ತೆ. ನಮ್ಮ ಹೊಲಗಳಲ್ಲಿ ಕೊಳವೆ ಬಾವಿಗಳ ನೀರಿನ ಮಟ್ಟ ಕಡಿಮೆಯಾದಾಗ ಮತ್ತು ಬಾವಿಗಳು ಒಣಗಿದಾಗ ಮತ್ತೊಂದು ಕೊಳವೆ ಬಾವಿಯನ್ನ ನಾವು ಕೊರೆಸೋದಕ್ಕಿಂತ ಇರುವ ಕೊಳವೆ ಬಾವಿಗಳನ್ನ ಪುನರ್ಭರ್ತಿ ಮಾಡುವುದು ಒಂದು ಉತ್ತಮ ಸಲಹೆ ಅಂತ ಹೇಳ್ಬಹುದು. ಮಳೆಗಾಲದಲ್ಲಿ ಕೊಳವೆ ಬಾವಿಗಳ ಕೃತಕ ಪುನರ್ಭರ್ತಿ ಮಾಡಿದಾಗ ಬರುವ ಮರಳು ಮತ್ತು ಮಣ್ಣು ಮಿಶ್ರಿತ ನೀರಿನ ಬಗ್ಗೆ ನಾವು ಮುನ್ನೆಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಕಲುಷಿತ ಮಳೆಯ ನೀರು ಕೊಳವೆ ಬಾವಿಯನ್ನು ಸೇರಿದ್ರೆ ನೀರಿನ ಗುಣಮಟ್ಟ ಹಾಳಾಗ್ತದೆ. ಆದ್ದರಿಂದ ಕೊಳವೆ ಬಾವಿಗಳಿಗೆ ಸರಿಯಾದ ಫಿಲ್ಟರಿಂಗ್ ವ್ಯವಸ್ಥೆಯನ್ನು ಕೊಡೋದು ತುಂಬಾ ಮುಖ್ಯ ಆಗುತ್ತೆ. ಈ ಕೊಳವೆ ಬಾವಿಗಳಿಗೆ ನಾವು ಈ ಒಂದು ಅಂತರ್ಜಲ ಪುನರ್ಭರ್ತಿ ಮಾಡುವಾಗ ಒಂದು ಸ್ಟ್ರಕ್ಚರ್ ಅನ್ನು ನಾವು ನಿರ್ಮಾಣ ಮಾಡಬೇಕಾಗುತ್ತೆ. ಅದು ಹೇಗೆ ಮಾಡೋದು ಅನ್ನೋದನ್ನ ನಾನು ವಿವರವಾಗಿ ಹೇಳ್ತಾ ಹೋಗ್ತೀನಿ. ಅಂತರ್ಜಲ ಪುನರ್ಭರ್ತಿಯ ವ್ಯವಸ್ಥೆಯನ್ನ ಮಾಡುವಾಗ ನಾವು ಬೋರ್ವೆಲ್ ಅನ್ನ, ಅಂದ್ರೆ ನಮ್ಗೆ ಒಣಗೋಗಿರೋ ಬೋರ್ವೆಲ್ ಆಗಿರ್ಬೋದು ಅಥವಾ ನಾವು ಅದಕ್ಕೆ ವರ್ಕಿಂಗ್ ಬೋರ್ವೆಲ್ ಆದ್ರೂ ನಾವು ಸೆಲೆಕ್ಟ್ ಮಾಡ್ಕೋಬಹುದು. ಆ ಬೋರ್ವೆಲ್ ಅನ್ನ ಕೇಂದ್ರದಲ್ಲಿ ಮಾಡಿಕೊಂಡು ಆ ಒಂದು ಬೋರ್ವೆಲ್ ಸುತ್ತ ನಾವು 10 ಅಡಿ ಉದ್ದ, 10 ಅಡಿ ಅಗಲ ಮತ್ತು 10 ಅಡಿ ಆಳದ ಒಂದು ಗುಂಡಿಯನ್ನು ತೆಗಿಬೇಕಾಗುತ್ತೆ. ಅಂದ್ರೆ ಇದು ಮಿನಿಮಮ್ ಸೈಜ್ ಅನ್ನ ನಾನು ಹೇಳ್ತಾ ಇರೋದು. 10 ಅಡಿ ಉದ್ದ, 10 ಅಡಿ ಅಗಲ ಅಥವಾ 10 ಅಡಿ ಆಳದ ಒಂದು ಗುಂಡಿಯನ್ನ ತೆಗಿಬೇಕಾಗುತ್ತೆ. ನಮ್ಗೆ ಹೆಚ್ಚು ನೀರನ್ನ ನಾವು ಇಂಗಿಸ್ಬೇಕು ಅಂತಂದ್ರೆ ನಾವು ಹೆಚ್ಚು ಒಂದು ಆಯಾಮದ ಒಂದು ಗುಂಡಿಯನ್ನು ಕೂಡ ನಾವು ತೋಡಬಹುದು. ಅದಕ್ಕಿಂತ ಹೆಚ್ಚಿನ ಒಂದು ಆಯಾಮದ ಗುಂಡಿಯನ್ನು ಕೂಡ ನಾವು ತೋಡಬಹುದಾಗಿದೆ. ಗುಂಡಿಯನ್ನ ನಾವು ತೆಗೆದ ಮೇಲೆ ಕೇಸಿಂಗ್ ಪೈಪ್ ಜಾರಿ ಬೀಳದಂತೆ ಆ ಒಂದು ನಮ್ದು ಏನು ಬೋರ್ವೆಲ್ದು ಕೇಸಿಂಗ್ ಪೈಪ್ ಇರುತ್ತೆ, ಆ ಕೇಸಿಂಗ್ ಪೈಪ್ನ ಸುತ್ತ 1 ಅಡಿಯಷ್ಟು ಕಾಂಕ್ರೀಟ್ ಬೆಡ್ ಅನ್ನ ನಿರ್ಮಾಣ ಮಾಡಬೇಕು. ಒಂದು ವೇಳೆ ನಾವು ಕಾಂಕ್ರೀಟ್ ಬೆಡ್ ಅನ್ನ ನಿರ್ಮಾಣ ಮಾಡಲಿಲ್ಲ ಅಂತಂದ್ರೆ ಏನಾಗುತ್ತೆ, ಆ ಕೇಸಿಂಗ್ ಪೈಪ್ ಒಂದು ಕಡೆ ವಾಲೋದಾಗ್ಲಿ ಬೀಳೋದಾಗ್ಲಿ ಚಾನ್ಸಸ್ಗಳು ಇರ್ತವೆ. ಮೇಲಿನ 6 ಅಡಿ ಕೇಸಿಂಗ್ ಪೈಪ್ನ ಮೇಲೆ 8ರಿಂದ 10 ಮಿಲಿಮೀಟರ್ ಅಳತೆಯ 100ರಿಂದ 150 ರಂಧ್ರಗಳನ್ನು 3 ಇಂಚು ಅಂತರದಲ್ಲಿ, ಅಂದರೆ ಕೇಸಿಂಗ್ ಪೈಪ್ ಸೆಂಟರನ್ನು ಮಾಡ್ಕೊಂಡ್ಬಿಟ್ಟು ನಾವು ಅದ್ರ ಮೇಲೆ ನಾವೊಂದು ಗೋಡೆಯನ್ನು ನಿರ್ಮಾಣ ಮಾಡಿರ್ತೀವಿ 1 ಅಡಿಯಷ್ಟು. ಆ ಗೋಡೆ ಒಂದೇ ಕಡೆ ಬಾಗದೇ ಇರೋ ಹಾಗೆ ಅದಕ್ಕೆ ನಾವು ಒಂದು ಕಾಂಕ್ರೀಟ್ ಬೆಡ್ಡನ್ನು ನಿರ್ಮಾಣ ಮಾಡ್ತೀವಿ. ನಿರ್ಮಾಣ ಆದಮೇಲೆ ಆ ಒಂದು ಕೇಸಿಂಗ್ ಪೈಪ್ನ ಮೇಲೆ ಎಷ್ಟು ಹೇಳಿದ್ದು 8ರಿಂದ 10 ಮಿಲಿಮೀಟರ್ ಇರುವ ರಂಧ್ರವನ್ನು ತೆಗಿಬೇಕು. ಅಂದರೆ ನೀರು ನಮ್ಮ ಬೋರ್ವೆಲ್ ಒಳಗಡೆ ಹೋಗಬೇಕು ಅಂದರೆ 8ರಿಂದ 10 ಮಿಲಿಮೀಟರ್ ಇರುವ ರಂಧ್ರಗಳನ್ನು ತೆಗಿಬೇಕಾಗುತ್ತೆ. ಮತ್ತೆ ಅದನ್ನು ಎಷ್ಟು ಇಂಚಲ್ಲಿ ತೆಗಿಬೇಕು ಅಂದರೆ 3ರಿಂದ 3.5 ಇಂಚು ಅಥವಾ 4 ಇಂಚು ಅಂತರದಲ್ಲಿ ನಾವು ಆ ರಂಧ್ರಗಳನ್ನು ತೆಗಿಬಹುದು. ಈ ರಂಧ್ರಗಳ ಮೂಲಕ ಒಂದು ಗಂಟೆಗೆ 10,000ರಿಂದ 15,000 ಲೀಟರ್ಗಳಷ್ಟು ನೀರು, ಅಂದರೆ ಮಳೆ ಬಂದಾಗ ನಮ್ಮ ಕೊಳವೆ ಬಾವಿಗೆ ಅದು ಸೇರುತ್ತೆ. ರಂಧ್ರಗಳನ್ನು ಕೊರೆಸಿದ ಮೇಲೆ ಕೇಸಿಂಗ್ ಪೈಪ್ನ ಸುತ್ತ ಒಳ್ಳೆಯ ಗುಣಮಟ್ಟದ ನೈಲಾನ್ ಅಥವಾ ಅಕ್ವಾಮೆಶ್ ಅನ್ನು ಹಾಕಬೇಕು. ಯಾಕೆಂದ್ರೆ ಮಳೆ ಬಂದಾಗ ಮಳೆಯ ನೀರೇನಿರುತ್ತೆ ಅದರಲ್ಲಿ ತುಂಬಾ ಕಲ್ಮಶಗಳಿರ್ತವೆ ಮತ್ತೆ ಅದರಲ್ಲಿ ತುಂಬಾ ಮಣ್ಣು ಮಿಶ್ರಿತವಾಗಿರುತ್ತೆ. ಆ ಒಂದು ಮಣ್ಣು ನಮ್ಮ ಒಂದು ಬೋರ್ವೆಲ್ಗೆ ಹೋದಾಗ ನಮ್ಮ ಬೋರ್ವೆಲ್ನಲ್ಲಿರುವ ನೀರಿನ ಗುಣಮಟ್ಟ ಕೂಡ ಹಾಳಾಗೋದ್ರಿಂದ ನಾವು ಸರಿಯಾದ ಫಿಲ್ಟರಿಂಗ್ ವ್ಯವಸ್ಥೆಯನ್ನು ನಾವು ಕೊಡೋದು ತುಂಬಾ ಮುಖ್ಯ ಆಗುತ್ತೆ. ಈ ಫಿಲ್ಟರಿಂಗ್ ವ್ಯವಸ್ಥೆಯನ್ನು ಕೊಡಬೇಕು ಅಂತಂದ್ರೆ ನಾವು ರಂಧ್ರಗಳನ್ನ ತೆಗೆದ್ಮೇಲೆ ಅದ್ರ ಸುತ್ತ ನಾವೇನ್ ಮಾಡಬೇಕು, ಒಂದು ಜಾಲರಿ ಅಥವಾ ಕೇಸಿಂಗ್ ಪೈಪ್ನ ಸುತ್ತ ನಾವು ಅಕ್ವಾಮೆಶ್ನ ಒಂದು ಜಾಲರಿಯನ್ನ ಸುತ್ತಬೇಕಾಗುತ್ತೆ. ಸುತ್ತಿದಾಗ ಈ ಅಕ್ವಾಮೆಶ್ ಅನ್ನ ಸುತ್ತಿದಾಗ ನಾವು ಹಾಗೆ ಬಿಟ್ರೆ ಅದು ಕೆಳಗಡೆ ಬೀಳೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಅದ್ರ ಸುತ್ತ ನಾವೇನ್ ಮಾಡಬೇಕು, ತಂತಿಯನ್ನ ಬಿಗಿಬೇಕು. ಇದರಲ್ಲಿ ಒಂದು ಕ್ವಶನ್ ಏನಪ್ಪಾ ಅಂತಂದ್ರೆ ಯಾವ ತಂತಿಯನ್ನ ಬಿಗಿಬೇಕು? ನಾವೇನಾದ್ರೂ ಐರನ್ ತಂತಿಯನ್ನ ಏನಾದ್ರೂ ಬಿಗಿದ್ವಿ ಅಂದ್ರೆ ಏನಾಗುತ್ತೆ, ಅದು ನೀರಿನ ಜೊತೆ ಮಿಶ್ರಣ ಆಗಿ ಕರೋಷನ್ ಆಗ್ಬಿಟ್ಟು ಅದು 1ರಿಂದ 2 ವರ್ಷ ಆದ್ಮೇಲೆ ಅದು ಹಾಳಾಗ್ಬಿಟ್ಟು ಅದು ಮತ್ತೆ ಕೊಲ್ಯಾಪ್ಸ್ ಆಗೋ ಚಾನ್ಸಸ್ ಇರೋದ್ರಿಂದ ನಾವು ಯಾವಾಗಲೂ ಕೇಸಿಂಗ್ ಪೈಪ್ನ ಸುತ್ತ ಏನು ನೈಲಾನ್ ಮೆಶ್ ಅನ್ನ ಹಾಕಿರ್ತೀವಿ, ಅದಕ್ಕೆ ಉತ್ತಮ ಗುಣಮಟ್ಟದ ತಂತಿಯನ್ನ ನಾವು ಬಿಗಿಬೇಕಾಗುತ್ತೆ. ಅದನ್ನ ಬಿಗಿದ ಮೇಲೆ ನಾವು ಕೆಲವೊಂದು ಫಿಲ್ಟರಿಂಗ್ ವ್ಯವಸ್ಥೆಯನ್ನ ಮಾಡಬೇಕು. ಆ ಫಿಲ್ಟರಿಂಗ್ ವ್ಯವಸ್ಥೆ ಬಗ್ಗೆ ಹೇಳ್ತೀನಿ. ಮೊದಲು 1ರಿಂದ 1.5 ಅಡಿ, ಅಂದ್ರೆ ನಾವು ಆಲ್ರೆಡಿ ನಾವೇನ್ ಮಾಡಿದೀವಿ, ಸೆಂಟ್ರಲ್ಲಿ ಬೋರ್ವೆಲ್ನ ಸುತ್ತ ನಾವು 1 ಅಡಿಯಷ್ಟು ನಾವು ಕಾಂಕ್ರೀಟ್ ಬೆಡ್ ಅನ್ನ ಹಾಕಿರ್ತೀವಿ. 1ರಿಂದ 1.5 ಅಡಿಯಷ್ಟು ದೊಡ್ಡ ಗಟ್ಟಿ ಕಲ್ಲುಗಳು, ಅಂದ್ರೆ 1.5 ಅಡಿಯಷ್ಟು 5 ಅಡಿ ಆಳದವರೆಗೆ ತುಂಬಬೇಕು. ಎಷ್ಟು ಸೈಜ್ ಅಂದ್ರೆ 1ರಿಂದ 1.5 ಅಡಿ. ಮತ್ತೆ 1 ಅಡಿ ದೊಡ್ಡ ಜಲ್ಲಿಯನ್ನ ಹಾಕಬೇಕಾಗುತ್ತೆ. ಅದರ ಮೇಲೆ ಅರ್ಧ ಅಡಿ 20 mm ಜಲ್ಲಿಯನ್ನ ಹಾಕಬೇಕಾಗುತ್ತೆ. ಇದೆಲ್ಲವೂ ಆದ್ಮೇಲೆ ನಾವೇನಾದ್ರೂ ಆ ಬೋರ್ವೆಲ್ ಅನ್ನ ನೀರನ್ನ ನಾವು ಕುಡಿಯೋದಕ್ಕೆ ನಾವೇನಾದ್ರೂ ಬಳಸ್ತಾ ಇದೀವಿ ಅಂತಂತಂದ್ರೆ ಒಂದು ಇದ್ದಿಲಿನ ಪದರವನ್ನ ಹಾಕಬೇಕು. ಇದ್ದಿಲಿನ ಪದರ ಹಾಕಿದಾಗ ಏನಾಗುತ್ತೆ, ಆ ನೀರಿನಲ್ಲಿ ಏನಾದ್ರೂ ದುರ್ವಾಸನೆ ಇತ್ತು ಅಂತಂದ್ರೆ ಅದನ್ನ ಹೋಗ್ಲಾಡಿಸುತ್ತೆ. ಸೊ ನಮಗೆ ಸರಿಯಾದ ಫಿಲ್ಟರಿಂಗ್ ವ್ಯವಸ್ಥೆಯನ್ನು ಮಾಡಬೇಕು ಅಂತಂದ್ರೆ ಅಥವಾ ದುರ್ವಾಸನೆ ಇರಬಾರ್ದು ಅಂತಂದ್ರೆ ನಾವು ಇದ್ದಿಲಿನ ಪದರವನ್ನ ಹಾಕಬೇಕು. ಇದೆಲ್ಲ ಆದ್ಮೇಲೆ ಒಂದು HDP mesh ಅನ್ನ ನಾವು ಅದರ ಮೇಲೆ ಹಾಕಿ 2 ಅಡಿ ಶುದ್ಧ ಮರಳನ್ನ ಹಾಕಬೇಕಾಗುತ್ತೆ. 2 ಅಡಿ ಶುದ್ಧ ಮರಳನ್ನ ಹಾಕಿದ್ಮೇಲೆ ಆ ಒಂದು ಮರಳು ಆಚೆ ಈಚೆ ಹೋಗಬಾರ್ದು ಅಂತಂದ್ರೆ ಒಂದು 2ರಿಂದ 3 ಅಡಿ ಕಾಂಕ್ರೀಟ್ ಗೋಡೆಯನ್ನು ನಿರ್ಮಾಣ ಮಾಡಿ ಮಳೆಯ ನೀರು ಏನು ನಮ್ಮ ಬೋರ್ವೆಲ್ಗೆ ಬರುತ್ತೋ ಅದು ಒಂದೇ ಒಂದು ಸೈಡಿನಿಂದ ನಮ್ಮ ಬೋರ್ವೆಲ್ಗೆ ಎಂಟ್ರಿ ಆಗೋ ಹಾಗೆ ಮಾಡಿದ್ರೆ ನಾವು ಗ್ರಾಸ್ಡ್ ವಾಟರ್ ವೇಸ್ ಅಂತೀವಿ. ಅಂದ್ರೆ ಆ ನೀರು ಬರುವ ಒಂದು ಕಾಲುವೆಯಲ್ಲಿ ನಾವು ಹುಲ್ಲನ್ನು ಬೆಳೆಸೋದ್ರಿಂದ ಅಲ್ಲೇ ಅರ್ಧದಷ್ಟು ನೀರು ಫಿಲ್ಟರ್ ಆಗಿ ನಮ್ಮ ಬೋರ್ವೆಲ್ಗೆ ಬರೋದ್ರಿಂದ ನಮ್ಮ ಬೋರ್ವೆಲ್ನಲ್ಲಿ ಇರುವ ನೀರಿನ ಗುಣಮಟ್ಟವನ್ನು ಅದು ಹಾಳು ಮಾಡೋದಿಲ್ಲ. ಸೊ ಈ ರೀತಿಯಾಗಿ ನಾವು ಒಂದು ಬೋರ್ವೆಲ್ನ ರೀಚಾರ್ಜ್ ವ್ಯವಸ್ಥೆಯನ್ನು ಮಾಡಿ ಅದರ ಗುಣಮಟ್ಟವನ್ನು ನಾವು ಇನ್ಕ್ರೀಸ್ ಮಾಡ್ಬೋದು, ಮತ್ತು ಅದರಲ್ಲಿ ನಮ್ಮ ಬೋರ್ವೆಲ್ನಲ್ಲಿ ಇರುವ ನೀರಿನ ಮಟ್ಟವನ್ನು ಕೂಡ ನಾವು ಇನ್ಕ್ರೀಸ್ ಮಾಡ್ಬೋದು. ನಮಗೆಲ್ಲ ಗೊತ್ತಿರೋ ಹಾಗೆ ನಮಗೆ ಸಮ್ಮರ್ ಬಂತು ಅಂತಂದರೆ ತುಂಬ ಬೋರ್ವೆಲ್ಗಳು ಫೇಲ್ಯೂರ್ ಆಗ್ತವೆ. ಸೊ ನಾವು ಲೈಫ್ ಸೇವಿಂಗ್ ಇರಿಗೇಷನ್ಸ್ ಏನಾದರೂ ಕೊಡಬೇಕು ಅಂತಂದರೆ, ನೀರು ಏನಾದರೂ ಚೆನ್ನಾಗಿತ್ತು ಅಂತಂದರೆ ನಾವು ಉತ್ತಮವಾಗಿ ನಾವು ಬೆಳೆಯನ್ನು ಬೆಳಿಬೋದು. ಸೊ ಎಲ್ಲ ರೈತರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂತಂದರೆ, ನಿಮ್ಮ ಹೊಲಗಳಲ್ಲಿ ಏನಾದರೂ ಡಿಫಂಕ್ಟ್ ಬೋರ್ವೆಲ್ಸ್ ಇದೆ, ಯಾವುದು ಬೋರ್ವೆಲನ್ನು ಯೂಸ್ ಮಾಡ್ತಾ ಇಲ್ಲ ಅಂದರೆ ಅಂತಹ ಒಂದು ಬೋರ್ವೆಲ್ಗಳಿಗೆ ಈ ಒಂದು ಕೊಳವೆ ಬಾವಿಯನ್ನು ಒಂದು ರೀಚಾರ್ಜ್ ಮಾಡೋ ಸ್ಟ್ರಕ್ಚರನ್ನು ಹಾಕೊಳ್ಳಿ ಅಂತ ಹೇಳ್ತಾ, ಇವತ್ತು ನಾನು ನಿಮ್ಮ ಜೊತೆ ಮೈಕ್ರೋ ಇರಿಗೇಷನ್, ಹನಿ ನೀರಾವರಿ ಅಂತ ಏನು ಹೇಳ್ತೀವಿ, ಇದ್ರ ಬಗ್ಗೆ ಹಲವಾರು ಮಾಹಿತಿಗಳನ್ನು ನಾನು ಶೇರ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಮೊದಲು ಪಂಪ್ಸೆಟ್ಗಳ ಒಂದು ಆಯ್ಕೆ. ಪಂಪ್ಸೆಟ್ಗಳ ಆಯ್ಕೆಯನ್ನು ಮಾಡುವಾಗ ನಾವು ರೈತರು ಏನು ಮಾಡ್ತಾರೆ, ಜನರಲಿ ಪಂಪ್ಸೆಟ್ಗಳ ಆಯ್ಕೆಯನ್ನು ಮಾಡುವಾಗ ಡೀಲರ್ ಹತ್ರ ಹೋಗ್ತಾರೆ. ಅವರಿಗೆ ಡೀಲರ್ಗಳು ಯಾವ ಒಂದು HP ಪಂಪ್ಸೆಟನ್ನು ಹೇಳ್ತಾರೋ ಆ ಒಂದು HP ಪಂಪ್ಸೆಟ್ಗಳನ್ನು ತಗೊಂಡು ಬರ್ತಾರೆ. ಆದರೆ ಪಂಪ್ಸೆಟ್ಗಳ ಸೆಲೆಕ್ಷನ್ ಅನ್ನು ಮಾಡುವಾಗ ನಮಗೆ ಯಾವ ಆಳದಲ್ಲಿ ನೀರು ಬಿದ್ದಿದೆ, ನಮ್ಮ ಭೂಮಿಯ ಒಂದು ಸಮತಟ್ಟು ಹೇಗಿದೆ, ಅಥವಾ ಸಮತಟ್ಟಾಗಿದೆನೋ ಅಥವಾ ತಗ್ಗು ಉಬ್ಬು ಪ್ರದೇಶ ಇದೆನೋ, ಈ ಎಲ್ಲ ವಿಚಾರಗಳು ಮತ್ತು ನಾವು ಯಾವ ರೀತಿಯ ಮೈಕ್ರೋ ಇರಿಗೇಷನ್ ಸಿಸ್ಟಮ್ ಅನ್ನು ನಾವು ನಮ್ಮ ಹೊಲಗಳಲ್ಲಿ ಹಾಕೊಂಡಿದ್ದೀವಿ, ಈ ಎಲ್ಲ ಒಂದು ವಿಚಾರಗಳ ಆಧಾರದ ಮೇಲೆ ನಾವು ಪಂಪ್ಸೆಟ್ಗಳನ್ನು ನಾವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೊ ಪಂಪ್ಸೆಟ್ ಸೆಲೆಕ್ಷನ್ ಮಾಡುವಾಗ ಈ ಎಲ್ಲ ಒಂದು ಡೇಟಾಗಳನ್ನು ಕೊಟ್ಬಿಟ್ಟು ನಾವು ಪಂಪ್ಸೆಟ್ಗಳನ್ನು ಸೆಲೆಕ್ಟ್ ಮಾಡೋದು ತುಂಬ ಮುಖ್ಯವಾಗಿದೆ. ಮತ್ತು ಡ್ರಿಪ್ಪರ್ಗಳ ಸೆಲೆಕ್ಷನ್ ಅನ್ನು ಮಾಡುವಾಗ ನಾವೇನು ಮಾಡ್ತೀವಿ, ತಗ್ಗು ಉಬ್ಬು ಪ್ರದೇಶ ಇದೆ ಅಂದ್ರೂ ಕೂಡ ನಾವು ಒಂದೇ ಅಥವಾ ಸಮತಟ್ಟಿದೆ ಅಂದ್ರೂ ಕೂಡ ನಾವೇನು ಮಾಡ್ತೀವಿ, ಒಂದೇ ರೀತಿಯ ಡ್ರಿಪ್ಪರ್ಗಳನ್ನು ನಾವು ನಮ್ಮ ನೀರಾವರಿಯಲ್ಲಿ ಬಳಸ್ತಾ ಇದ್ದೀವಿ. ಒಂದು ವೇಳೆ ನಮ್ಮ ಒಂದು ಕೃಷಿ ಜಮೀನೇನಿದೆ ಆ ಜಮೀನು ಸಮತಟ್ಟಿಲ್ಲ ಅಂತಂದ್ರೆ ನಾವು ಆಲ್ವೇಸ್ ಪ್ರೆಷರ್ ಕಾಂಪೆನ್ಸೇಟಿಂಗ್ ಡ್ರಿಪ್ಪರ್ಸ್ಗಳನ್ನು ಬಳಸಬೇಕಾಗುತ್ತೆ. ಪ್ರೆಷರ್ ಕಾಂಪೆನ್ಸೇಟಿಂಗ್ ಡ್ರಿಪ್ಪರ್ಗಳನ್ನು ಅಥವಾ PC dripper ಅಂತಲೂ ಕೂಡ ನೀವು ಹೇಳ್ಬೋದು. ಈ PC ಡ್ರಿಪ್ಪರ್ಗಳನ್ನು ಬಳಸೋದ್ರಿಂದ ಪ್ರತಿಯೊಂದು, ಫಾರ್ ಎಕ್ಸಾಂಪಲ್ ನಮಗೆ ಅಡಕೆ ಒಂದು ತೋಟ ಇದೆ ಅಂದ್ರೆ ಪ್ರತಿಯೊಂದು ಅಡಕೆ ಗಿಡಕ್ಕೂ ಕೂಡ 4 LPH ಇರೋ ಡ್ರಿಪ್ಪರನ್ನು ನಾನು ಬಳಸಿದ್ದೀನಿ ಅಂತಂದ್ರೆ ಪ್ರತಿ ಅಡಕೆ ಗಿಡಕ್ಕೂ ಒಂದು ಗಂಟೆಗೆ 4 ಲೀಟರ್ ಏನಾಗುತ್ತೆ ನೀರು ಹೋಗುತ್ತೆ. ಒಂದು ವೇಳೆ ನಾವು ನಾನ್ PC ಡ್ರಿಪ್ಪರ್ಗಳನ್ನು ಬಳಸೋದ್ರಿಂದ ಸರಿಯಾಗಿ ಡಿಸ್ಚಾರ್ಜ್ ಪ್ರತಿಯೊಂದು ಅಡಕೆ ಗಿಡಗಳಿಗೂ ಸರಿಯಾಗಿ ಡಿಸ್ಚಾರ್ಜ್ ಅಂದ್ರೆ ನೀರಿನ ಹೊರಸೂಸುವಿಕೆ ಅಂತ ಏನು ಕರಿತೀವಿ ಅದು ಸರಿಯಾಗಿ ಆಗೋದಿಲ್ಲ. ನಾವು ಡ್ರಿಪ್ಪರ್ಗಳನ್ನು ಬಳಸುವಾಗ PC ಡ್ರಿಪ್ಪರ್ಗಳನ್ನೇ ಬಳಸಬೇಕು. ಈ ಮೈಕ್ರೋ ಇರಿಗೇಷನ್ ಅಂತ ಬಂದಾಗ ನಮಗೆ ಫಿಲ್ಟರಿಂಗ್ ವ್ಯವಸ್ಥೆ ತುಂಬಾ ಮುಖ್ಯ ಆಗುತ್ತೆ. ಫಿಲ್ಟರಿಂಗ್ ವ್ಯವಸ್ಥೆಯಲ್ಲಿ ನಾವು ಮೈಕ್ರೋ ಇರಿಗೇಷನ್ ಅಲ್ಲಿ ಹಲವಾರು ರೀತಿಯ ಫಿಲ್ಟರ್ಸ್ಗಳನ್ನು ಬಳಸ್ತೀವಿ. ಅದರಲ್ಲಿ sand filter, screen filter, disc filter ಅಂತ ಬಳಸ್ತೀವಿ. ಈ ಫಿಲ್ಟರ್ಗಳನ್ನು ನಾವು ಬಳಸೋದಷ್ಟೇ ಅಲ್ಲ, ಅವುಗಳ ಮೇಂಟೆನೆನ್ಸ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. Because ಈ ಒಂದು ಫಿಲ್ಟರಿಂಗ್ ವ್ಯವಸ್ಥೆ ಏನಿದೆ, ನಮ್ಮ ದೇಹದಲ್ಲಿ ನಮ್ಮ ಹೃದಯ ಹೇಗೆ ಕೆಲಸ ಮಾಡುತ್ತೋ, ನಮ್ಮ ಕಿಡ್ನಿ ಹೇಗೆ ಕೆಲಸ ಮಾಡುತ್ತೋ ಅದೇ ರೀತಿ ಈ ಫಿಲ್ಟರಿಂಗ್ ವ್ಯವಸ್ಥೆಯನ್ನು ಕೂಡ ನಾವು ಯಾವ ನೀರಾವರಿ ಪದ್ಧತಿಗೆ ಯಾವ ರೀತಿಯ ಫಿಲ್ಟರಿಂಗ್ ವ್ಯವಸ್ಥೆಯನ್ನ ಬಳಸಬೇಕು ಅನ್ನೋದನ್ನ ನಾವು ಡಿಸೈಡ್ ಮಾಡಬೇಕಾಗುತ್ತೆ. ನಾವು ಒಂದು ವೇಳೆ ಸ್ಪ್ರಿಂಕ್ಲರ್ ಇರಿಗೇಷನ್ ಅನ್ನ ನಾವು ಮಾಡ್ತಾ ಇದ್ದೀವಿ ಅಂತಂದ್ರೆ, ಸ್ಪ್ರಿಂಕ್ಲರ್ ಇರಿಗೇಷನ್ ಅನ್ನ ಮಾಡುವಾಗ ನಾವು ಕಂಪಲ್ಸರಿಲಿ ನಾವು ಸ್ಯಾಂಡ್ ಫಿಲ್ಟರ್ ಅನ್ನು ಹಾಕೋ ಅವಶ್ಯಕತೆ ಇಲ್ಲ. ಒಂದು ವೇಳೆ Drip irrigation ಏನಾದರೂ ನಾವು ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ ಅಂತಂದ್ರೆ ಕಂಪಲ್ಸರಿಲಿ ನಾವು ಸ್ಯಾಂಡ್ ಫಿಲ್ಟರ್ ಅನ್ನ ಹಾಕಬೇಕಾಗುತ್ತೆ. ಸ್ಯಾಂಡ್ ಫಿಲ್ಟರ್ ಅಷ್ಟೇ ಅಲ್ಲ, ಸ್ಕ್ರೀನ್ ಫಿಲ್ಟರ್ ಅನ್ನು ಕೂಡ ನಾವು Drip irrigation ಸಿಸ್ಟಮ್ ಅಲ್ಲಿ ಬಳಸಬೇಕಾಗುತ್ತೆ. ನಮಗೆ ಡಬಲ್ ಫಿಲ್ಟರೇಷನ್ ಬೇಕು ಅಂತಂದ್ರೆ ಡಿಸ್ಕ್ ಫಿಲ್ಟರ್ ವ್ಯವಸ್ಥೆಯನ್ನು ಕೂಡ ನಾವು ಬಳಸ್ಬೋದು. ನಾವು ಈ ಫಿಲ್ಟರ್ ವ್ಯವಸ್ಥೆಯನ್ನು ನಮ್ಮ ಮೈಕ್ರೋ ಇರಿಗೇಷನ್ ಅಲ್ಲಿ ನಾವು ಮಾಡೋದ್ರಿಂದ ನಮ್ಮ ಮೈಕ್ರೋ ಇರಿಗೇಷನ್ ಸಿಸ್ಟಮ್ದು ಲೈಫ್ ಸ್ಪ್ಯಾನ್ ಏನಿದೆ, ಅದರೊಂದು ಜೀವಿತಾವಧಿ ಏನಿದೆ, ಅದನ್ನು ನಾವು ಹೆಚ್ಚಾಗಿ ಮಾಡ್ಬೋದು. ನಾವು ಇವಾಗ ಜನರಲಿ ನಾವು ಫರ್ಟಿಲೈಸರ್ಸ್ ಅನ್ನ ಹಾಕುವಾಗ ಏನ್ ಮಾಡ್ತೀವಿ, ಮ್ಯಾನುವಲಿ ಹಾಕ್ತೀವಿ. ಮ್ಯಾನುವಲಿ ಅಪ್ಲಿಕೇಶನ್ ಮಾಡೋದ್ರಿಂದ ಲೇಬರ್ ಕಾಸ್ಟ್ ಜಾಸ್ತಿ ಬರುತ್ತೆ, ಮತ್ತೆ ಜಾಸ್ತಿ ಫರ್ಟಿಲೈಸರ್ಸ್ ಕೂಡ ಉಪಯೋಗ ಆಗುತ್ತೆ ನಮ್ಮ ಹೊಲಗಳಲ್ಲಿ. ಅದಕ್ಕಿಂತ ಬದಲು ನಾವೇನ್ ಮಾಡ್ಬೋದು, ಫರ್ಟಿಗೇಷನ್ ಸಿಸ್ಟಮ್ಸ್ ಅಂದ್ರೆ ನಾವು ನೀರಾವರಿ ವ್ಯವಸ್ಥೆಯ ಜೊತೆಗೇನೆ ಕೂಡ ನಾವೇನ್ ಮಾಡ್ಬೋದು, ಫರ್ಟಿಲೈಸರ್ಸ್ ಅನ್ನ ನಮ್ಮ ಗಿಡಗಳಿಗೆ, ನಮ್ದು ಯಾವುದೇ ಬೆಳೆ ಆಗಿರ್ಬೋದು, ಆ ಬೆಳೆಗಳಿಗೆ ನಾವು ಕೊಡೋದ್ರಿಂದ ನಮಗೆ ಇಲ್ಲಿ ಲೇಬರ್ ಕಾಸ್ಟ್ ಅನ್ನು ಕೂಡ ಕಡಿಮೆ ಮಾಡ್ಬೋದು, ಮತ್ತೆ ಫರ್ಟಿಲೈಸರ್ಸ್ ಅನ್ನು ಕೂಡ ಕಡಿಮೆ ಮಾಡ್ಬೋದು. ಈ ಕಡಿಮೆ ಮಾಡೋದಲ್ಲದೆ ನಮ್ಮ ಮಣ್ಣಿನ ಒಂದು ಗುಣ, ನಮಗೆ ಆ ಒಂದು ಬೆಳೆಯ ಅವಶ್ಯಕತೆಗೆ ಅನುಗುಣವಾಗಿ ನೀರು ಮತ್ತು ಫರ್ಟಿಲೈಸರ್ಸ್ ಅನ್ನ ಕೊಡೋದ್ರಿಂದ ನಮ್ಮ ನೀರಿನ ಗುಣಮಟ್ಟವನ್ನು ನಾವು ಚೆನ್ನಾಗಿಟ್ಕೋಬಹುದು, ಮತ್ತೆ ಮಣ್ಣಿನ ಗುಣಮಟ್ಟವನ್ನು ನಾವು ಕಾದ್ಕೋಬಹುದು ಅಂತ ಹೇಳ್ತಾ ಈ ಎಲ್ಲ ಒಂದು ವಿಚಾರಗಳನ್ನ ನಿಮ್ಮ ಒಂದು ಕೃಷಿ ಜಮೀನಿನಲ್ಲಿ ನೀವು ಅಳವಡನೆ ಮಾಡ್ಕೊಳ್ಳಿ ಅಂತ ನಿಮ್ಮಲ್ಲೆಲ್ಲ ನಾನು ಕೇಳ್ತಾ, ಇನ್ನು ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದ್ರೆ ನೀವು ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, 9632412490. ಧನ್ಯವಾದಗಳೊಂದಿಗೆ ನಾನು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.